ಎಷ್ಟೊತ್ತು ಮಾಡಿದ್ನೇವ ಇವ ನಿಂಗಪ್ಪ ಅಜ್ಜ ಬರಲೇ ಇಲ್ಲ ನೋಡು. ಹೊಲಕ್ಕೆ ಹೋಗ್ಬೇಕಪ್ಪ, ದೌಡ್ ಬಾ, ಅವ್ರು ಹರಗಾಕ ಹೋಗ್ಯಾರ, ನಾವು ಹೋಗ್ಬೇಕಂತಂದು ಹೇಳಿದ್ರೆ ಇನ್ನೂ ಬಂದಿಲ್ಲ ನೋಡು. ಬರ್ತೇನೆ, ನಾನು ನಾಷ್ಟ ಮಾಡಕತ್ತಾನಂತ ಹೇಳ್ಕಶಿತ್ತು, ಇನ್ನೂ ಬರಲ್ಲ ನೋಡಿಲ್ಲ.
ಯಾಕ ಹೊತ್ತು ಮಾಡಿದ್ ನೋಡಕ್ಕ ಅಜ್ಜ, ಇಲ್ಲ ತಂದ್ರೆ ಹೇಳಿ ಟೈಮ್ ಅಂದ್ರೆ ಕರೆಕ್ಟ್ ಟೈಮಿಗೆ ಬರವ ಅಜ್ಜ, ಯಾಕ ಬಂದೇ ಇಲ್ಲ ನೋಡು. ನಾನು ಬರ್ತೀನಿ ಬಿಡಾಕ ಹೊಲಕ್ಕ, ಮನ್ಯಾಗ ಕುಂತಾರ ಏನ್ ಮಾಡ್ಲಿ ಖಾಲಿ.
ಬ್ಯಾ ಬಿಡವ, ಏನು ಮಾಡ್ತಿ? ಏನಲ್ಲಿ ಹೊಲದಾಗ ಕೆಲಸ ಇತ್ತಂದ್ರೆ ಬಾನ ಅಂತಿದ್ದೆ ನಾನು. ನನಗೂ ಬ್ಯಾಡ ಅಂದ್ರೆ ನಿಮ್ಮ ಮಾವ. ನಾನು ಹಾಕ್ಲಕ್ಕೆ ಅದಕ್ಕೆ ಹಸಿ ಮೇವು ಮಾಡ್ಕೊಂಬಂದ್ರ ತಂದು ಹೊಂಟೇನಿ. ಯಾಕಂದ್ರೆ ಈಗ ಮಳೆಗಾಲಲ್ಲ, ಮಳಿನೂ ಜಗ್ಗ ಜೋರ್ ಐತಿ, ಹೊರಗೂ ಮೇಯಾಕ ಬಿಟ್ಟಿಲ್ಲ. ಅದೇ ಕೊಟ್ಟು ಹಸಿ ಮೇವರ ತಂದು ಹೋಗಿದ್ರೆ ತಿಂತಾವ ಅಂತೇಳಿ ಹೊಂಟಿದ್ದೆ ನಾನು. ಏನು ಅದು ಒಟ್ಟು ಬಿತ್ತಿದ್ದು ಹೆಂಟಿ ಪಂಟಿ ಏನಾರ ಹರಗು ಮುಂದಿದ್ರೆ ಒಟ್ಟು ಆರ್ಸೋದಷ್ಟೇ ಇರ್ತೈತೆ, ಅದಕ್ಕೆ ಬೇಡ ಅಂದೆ. ಮತ್ತೆ ಹೊಲದ ಸುಗ್ ಚಲೋ ಅದು ಅಂದ್ರೆ ಮತ್ತೆ ಹೋಗೋದೈತೈತೆ. ಮನ್ಯಾಗಿರು, ಯಾಕ ನೀನು ನೆಗಡಿ ಆಗೈತೆ ಅನ್ನಕತ್ತಿ. ಊರಿಗೆ ಒಂದು ಹೋಗಿ ಬಂದೆಲ್ಲ, ನೀರು ಬದ್ದದಂಗೆ ಆಗಿರ್ಬೇಕಾವು. ನಾ ಹೊಲಕ್ಕೆ ಹೋಗಿ ಬರ್ತೇನವ. ಇದನ್ನ ಅರ್ಬಿ ಅದೆಲ್ಲ ಒಗದು ಹಾಕೇನಿಲ್ಲ, ಒಂದೆರಡು ಬಾಂಡೆ ಇದ್ದು ಲಕ್ಷ್ಮಿ ಹೇಳವಾಕಿ ತಿಕ್ತಾ.
ಏ ಬ್ಯಾಡ ಕಣ್ಣ, ತಿಕ್ತೇನಿ.
ನೆಗಡಿ ಆಗೈತಂತಿ, ಲಕ್ಷ್ಮಿ ಹೇಳಾಕಿ ತಿಕ್ತಾಳ. ನೀವು ಒಂಚೂರು ಇದನ್ನ ವಿಕ್ಸದ ಹಚ್ಕೊಂಡು ಮಕ್ಕು, ಎಲ್ಲ ಅಡಿಗೆನೂ ಆಗೈತಿ. ಮಧ್ಯಾಹ್ನ ಒಟ್ಟು ಬಿಸಿದು ಅನ್ನ ಸಾರು ಮಾಡ್ಕೊರಿ ನೀವು. ನಾವು ಸಂಜೆ ಅಂದ್ರೆ ಬರ್ತೇವಿ. ಎಲ್ಲ ಬುತ್ತಿ ಏನೋ ಕಟ್ಟಿಟ್ಟೆ, ನೀರು ಸಜ್ಜು ಮಾಡಿ ಇಟ್ಕೊಂಡೇನಿ. ಎಲ್ಲಿ ನೋಡಿ ಕೈಯಾಗ ಹಿಡ್ಕೊಂಡಿದ್ದು ಹಾಕೊಂಡು ಎಲ್ಲಿ ತಡಿ, ಒಟ್ಟು ಎಲ್ಲಿ ಹಿಡ್ಕೆ ಹಾಕೋತೇನೆ.
ಏ ಹಾಕೋ ಅಕ್ಕ.
ಹಾಕೋಬೇಕಂತ ಇಟ್ಕೊಂಡೆ ಕೈಯಾಗ, ಹಂಗ ಮಾತಾಡ್ಕೊಂತ ಕೈಯಾಗ ಹಿಡ್ಕೊಂಡು ನೋಡಿ ಎಲ್ಲಿ ಹಿಡ್ಕಿ ನಾನು.
ಒಂದಿಟ್ಟು ಇಟ್ಕೋಬೇಕಿಲ್ಲಕ್ಕ, ಇದ್ರಾಗ ಬುಟ್ಟ್ಯಾಗ ಮಧ್ಯಾಹ್ನ ಊಟ ಆದ್ಮ್ಯಾಗ ಅದು ಹಾಕೋತಿದ್ರಿ.
ತಗೊಂಡೇನ್ವಾ, ಮಧ್ಯಾಹ್ನ ಊಟ ಆದ ಕುಟ್ಲೆ ಅದು ಹೊಲಕ್ಕೆ ಹೋದಾಗ ಅಂಕರ ಬೇಕೋ ಬೇಕು, ಮನ್ಯಾಗ ಏನು ಇರ್ಲಿ ಬಿಡ್ಲಿ ನಡಿತೈತಿ. ನಾನು ಬಂದು ನನ್ನ ನೋಡು ಆಚೆ. ಹೌದನವ ನಿಂಗಪ್ಪ ನೋಡು.
ಹೌದಕ್ಕ, ನಿಂಗಪ್ಪಜ್ಜ ಚಕ್ಡಿಗೆ ಎತ್ ಕಟ್ಟಾಕತ್ತಾನ.
ಹೌದನವ? ಹ್ಞೂ ಆತು, ಹಂಗಾರೆ ನಾನು ಹೋಗಿ ಬರ್ತೇನೆ ನೋಡುವ ಹೊಲಕ್ಕೆ. ಅತ್ತಿ ಯಾರಿಗೂ ಹೇಳು, ಅವರು ಜಳಕಕ್ಕೆ ಹೋಗಿದ್ರೆ ಅಕ್ಕ ಹೊಲಕ್ಕೆ ಹೋದ್ಲ ಅಂತ ಹೇಳ್ಬಿಡುವ.
ಹ್ಞೂ ಅಕ್ಕ, ಹೇಳ್ತೇನೆ ಅಕ್ಕ.
ಅತ್ತಿ ಬಂದಿದ್ರೆ ಹೊಲ ಮುಡ್ತಿದ್ವಿ. ಹೋಲ್ ಬಿಡು, ಮತ್ತೆ ಅವನು ಜಳಕ ಮಾಡಿ ನಾಷ್ಟ ಗಿಷ್ಟ ಮಾಡಿ ಬರ್ಬೇಕು. ಬುತ್ತಿ ಏನೋ ತರಬೇಡಪ್ಪ, ಕಟ್ಕೊಂಡೇನಂತ ಹೇಳಿದ್ನೆ, ತಂದಿರಕ್ಕಿಲ್ಲ. ಹೋಗ್ಬರ್ತೇನೆ ನೋಡು ಹೊಲಕ್ಕೆ ನೀಲ.
ಹ್ಞೂ ಅಕ್ಕ, ಹೋಗ್ಬರ್ರಿ.
ಲಕ್ಷ್ಮಿಗೆ ಹೇಳುವ ಬಂಡೆ ತಿಕ್ಕಕ್ಕ, ತಂಪನೆ ಮಾಡ್ಬೇಡ ನೀಲ, ಇದು ತಂಪು ಭಾಳ ಐತಿ. ಲಕ್ಷ್ಮಿಗೆ ಹೇಳ ತಿಕ್ತಾವೇನು ಭಾಳ ಇಲ್ಲ, ಬಂಡೆ ರಾತ್ರಿ ಇದ್ದಿದ್ದು ಓಸು ಮುಂಜಾನೆ ತಿಕ್ಕೈತಿ, ಈಗ ನಾಷ್ಟ ಮಾಡೋದು ಅಷ್ಟು ಅದಾವು ಹೇಳಕ್ಕಿಗೆ.
ಇಲ್ಲ ಅಕ್ಕ, ನಾವು ತಿಕ್ಕೊಂತಿತ್ತೋ, ನಾ ತಿಕ್ಕಿ ಹೋಯ್ತೀನಿ, ಏನು ಭಾಳ ಇಲ್ಲವು, ಹೋಗ್ಬೇಕ ಹೊಲಕ್ಕೆ.
ಹ್ಞೂ ಆತು.
ಅಕ್ಕನು ಹೊಲಕ್ಕೆ ಹೋದ್ಲು. ಸಂಚಾನ ಹೋಗ್ಬೇಕೆ ನೋಡಿ, ಬ್ಯಾಸರ ಆಗ್ಬಿಡ್ತೈತೆ ನನಗೂ. ನಾನು ಹೊಲಕ್ಕೆ ಬರ್ತೇನೆ ಅನ್ಯ, ಒಂದಿಟ್ಟು ನೆಗಡಿ ಆದಂಗೆ ಆಗಿತ್ತು. ಬ್ಯಾ ಬಿಡುವ ತಂಪೈತೆ ಅಂತ ಬಿಟ್ಟು ಹೋದ್ರು ನೋಡು. ನಾನು ಹೋಗಿದ್ದೆ ಅಕ್ಕನ ಜೊತೆ ಸಂಚಾನ ಹೊಲದಾಗ ಕೆಲಸ ಮಾಡಿ ಬಂದ್ರೆ ಬ್ಯಾಸರ ಕಳೀತಿತ್ತು. ಹೊರೆ ಆತನ ಮನಿಲ್ಲ ಬಾರನಕ್ಕ, ಹೊರೆ ಆತ್ ನೋಡುವ. ನಿಮ್ದು ನಮ್ದೇ ಐತ್ ಬಿಡ ಇವ ಹೊರೆ. ಏನು ಹೆಣ್ಮಕ್ಳು ಹೊರೆ ಮುಗಿದಿಲ್ಲ ಬಿಡ ನೀಲ ಒಟ್ಟ. ಎಲ್ಲ ನೀಲ ಇಕ್ಕಿ ಕಾಣೋಲ್ಲಲ್ಲ ಕಮಲಕ್ಕ. ಏ, ಇನ್ನೇ ಇದೆ ಈಗ ಹೊಲಕ್ಕೆ ಹೋದ್ಲಡಕ್ಕ. ಏ ಮತ್ತೆ ಇನ್ನೂ ಹೊರಗು ಲೇಟ್ ಐತೆ, ಇದು ಮಳೆ ಆಗ್ತೈತೆ ಅಂತಂದ್ರಲ್ಲ. ಈಗ ಹೊರಪಾಗೈತಲ್ಲಕ್ಕ, ಅದು ಹಂಗಾಗಿ ಹೊರಗಿ ಏನೋ ಹೆಂಟಿ ಅದಿದ್ರ ಅರಿಶ್ ಬರ್ತೀವಿ ಅಂತ ಹೋಗಾರ. ಆಕಳಕ್ಕ ಅದು ಹಸೆ ಮೇವು ಈ ಮಳೆಗಾಲದ ಸಂಬಂಧ ಹೊರಗನ ಬಿಟ್ಟಿದ್ದಿಲ್ಲ, ಅದಕ್ಕೆ ಒಟ್ಟು ಹಸೆ ಮೇವು ಮಾಡ್ಕೊಂಡ್ ಬರ್ತೇನೆ, ನಾವು ಮನ್ಯಾಗ ಕುಂತಾರ ಏನು ಮಾಡೋದು ಅಂತಂದು ಅವ್ರು ಹರಗು ಅವ್ರು ಹರಗ್ಲಿ ಅಂತಂದು ಈಗ ಹೊಲೋಡಕ್ಕ ಹೊಲಕ್ಕೆ ನಾನು ಬರ್ತೇನೆ ಅಂದೆ. ನನಗೂ ಒಂದಿಟ್ಟು ನೆಗಡಿ ಆದಂಗಾಗಿ ನೀರು ಬದ್ಲಾದವಲ್ಲ, ಊರಿಗೆ ಹೋಗಿ ಬಂದಿಲ್ಲ, ನೀರು ಅದು ಬದ್ಲಾದವಲ್ಲ, ನೆಗಡಿ ಆದಂಗಾಗಿತ್ತು. ಬ್ಯಾ ಬಿಡುವ, ಇನ್ನು ಮಸ್ತ್ ಚಲೋ ಆದ್ರೆ ಹೋಗೋದೈತೆ ಐತೆ ಹೊಲಕ್ಕೆ, ಬ್ಯಾಡ್ತವ್ ನಿಮ್ಮ ಮನ್ಯಾಗಿರ ಅಂತಂದು ಈಗ ಹೋದೋಡಕ್ಕ. ಹೌದನವ, ನಾಷ್ಟ ಅದಾಗಿತ್ತು ಹಂಗಾರೆ. ಹೊಲಕ್ಕೆ ಹೊಂಟ್ರಿ ನಿಮ್ಮ ಮನ್ಯಾಗ ರೊಟ್ಟಿನ ಬಿಡು. ಹ್ಞೂ ಅಕ್ಕ, ಮುಂಜಾನೆ ರೊಟ್ಟಿ ಮಾಡಿತ್ತಾ, ಇದನ್ನ ಹೊಲಕ್ಕೆ ಅದು ಬುತ್ತಿ ಅದು ಒಯ್ದ್ರು ನೋಡವ್ರು. ನಿಮ್ದು ಇದು ಅಡಿಗೆಲ್ಲ ಆತನ? ನಿಮ್ದು ಆತ್ವಾ? ಮುಂಜಾನೆ ರೊಟ್ಟಿ ಹೆಸರು ಕಾಳು ಪಲ್ಯ ಅನ್ನ ಸಾರು ಮಾಡಿದ್ದೆ. ಮಾಡಿ ಇದನ್ನ ಅರ್ಬಿ ಅದು ಒಗದು ಹಾಕಿ ಬಂದು ಬಾಂಡೆ ಇನ್ನೂ ತಿಕ್ಕಿಲ್ಲ, ಮುಸ್ರಿದು ಓದಿಟ್ಟು ಹಂಗೆ ಬುಟ್ಟೆ ತುಂಬಿಟ್ಟು ಬಂದೇನಿ. ತೊಳಿಬೇಕು, ಬೇಸರ ಆತ. ಹಂಗೆ ಕಮಲಕ್ಕರ ಮನೆ ತಾನು ಹೋಗಿ ಬಂದ್ರತಂತ ಬನ್ನಿ. ಹೊಲಕ್ಕೆ ಹೋದ್ಲ ಹಂಗಾರ ಕಮಲಕ್ಕ? ಅಕ್ಕ ಹೊಲಕ್ಕೆ ಹೋದ್ಲೋಡು. ಅತ್ತಿಯಾರು ಅತ್ತಿಯಾರು ಜಳಕಕ್ಕೆ ಹೋಗಿದ್ರ ಅಕ್ಕ? ಹಂಗ ಅಕ್ಕ ಇದಕ್ಕೆ ಹೊಲಕ್ಕೆ ಹೊಂಟ್ಲಲ್ಲ, ಹಂಗ ಆಕಿ ಜೊತೆ ಮಾತಾಡ್ಕೋತ ಬಂದು ಇಲ್ಲೇ ಕುಂತೆ ಕಟ್ಟಿ ಮ್ಯಾಗ ನೀ ಬಂದ್ ನೋಡು. ಹೌದನವ?
ಯಾಕ ಹೊತ್ತ ಮಾಡಿದ್ಪ ನಿಂಗಪ್ಪ, ದೌಡ್ ಬರಲೇ ಇಲ್ಲ ನೀನು. ಎಲ್ಲ ಬುತ್ತಿ ಕಟ್ಟಿ ಸಜ್ಜು ಮಾಡಿ ನೀರಿಂದ ಇದನ್ನ ಕೊಡ ಅದು ತುಂಬಿಟ್ಕೊಂಡು ಹೊರಗೆ ಎಟ್ಟೊತ್ತು ಕುಂತು ಯಾಕ ಬರಲೇ ಇಲ್ಲ, ತಡ ಮಾಡಿದ್ ನೀನು.
ನಮ್ಮ ಮನ್ಯಾಗ ನೀರು ಒಂದು ಕಸಿದ್ದೇ ಇಲ್ರಿ, ಹಾಗಾಗಿ ಲೇಟ್ ಆತು ನೋಡ್ರಿ ಅಕ್ಕಾರ. ಇಲ್ಲತ್ತಂದ್ರೆ ಅಲ್ಲಿ ಬೈಯಾಕತ್ತಾರ ಹೊಲಕ್ಕೆ ಹೋಗ್ಬೇಕಂತಂದು ಬಾಯ್ ಮಾಡಿದ್ನೆ. ಆಮೇಲೆ ಒಟ್ಟು ಮತ್ತೆ ನೀರ್ಗದು ಕಾಸು ಕೊಟ್ರು, ಮತ್ತೆ ಒಟ್ಟು ನಾನು ಅಷ್ಟ ಅದು ಮಾಡಿ ಬಂದು ನೋಡ್ರಿ ಅಕ್ಕಾರ.
ಹೌದನೇಜ? ಹ್ಞೂ ಆತು, ಹಂಗಾರೆ ಹೋಗೋಣ ನಡಿ.
ಹೋಬ್ ಹೋಬ್.
ಕಮಲಕ್ಕ ಹೊಲಕ್ಕೆ ಹೊಂಟ ಅಲ್ಲ? ಕಮಲಕ್ಕ ಹೊಲಕ್ಕೆ ಹೊಂಟಿಯ?
ಹ್ಞೂ ಗಿರ್ಜವ ಹೊಲಕ್ಕೆ ಹೊಂಟೆ ನೋಡು. ಇವ್ರು ಹರಗಾಕದು ಹೋಗಿದ್ರ ಬುತ್ತಿ ಅದು ಕಟ್ಕೊಂಡು ಹೊಂಟಿದ್ ನೋಡು. ಒಂದಿಟ್ಟು ಇದಕ್ಕೆ ಆಕಳಿಗೆ ಅದು ಮೇವು ಮಾಡ್ಕೊಂಬರಕಂತ ಹೊಂಟಿದ್ದೆ. ಮನ್ಯಾಗ ಕುಂತಾರ ಏನು ಮಾಡೋದು ಬಿಡು ಖಾಲಿ ಅಂತೇಳಿ ಅದಕ್ಕೆ ಹೊರ ಎಲ್ಲ ಮುಗಿಸಿ ಹೊಲಕ್ಕೆ ಹೊಂಟಿದ್ವಿ ನೋಡುವ.
ಹೌದನ? ನಾನು ನಿಮ್ಮ ಮನೆಗೆ ಹೊಂಟಿದ್ ನೋಡು. ಇಲ್ಲೇ ಇದಕ್ಕೆ ರೇಷನ್ ತರಕ್ ಹೋಗಿದ್ದೆ, ಅಂಗಡಿ ಕದ ಹಾಕಿತ್ತೆ. ಕಮಲಾಕರ್ ಮನೆ ತಾನ ಹೋಗಿ ಬಂದ್ರ ಅಂತ ಹೇಳಿ ಸಂಜೆ ಕಬ್ಬಿಡ ಹಂಗಾರ ನೀವು ಹೊಲ್ದಾಗಿದ್ದ ಬರುದು?
ನಾವ ಸಂಜೆಗೆ ಆಕತ್ ನೋಡಿ ಬರೋದೇನು. ಮತ್ತು ಅವ್ರು ಹರಗುದೆಲ್ಲ ಮುಗಿಸಿ ಹೊಲ ಇದೆಲ್ಲ ಕೆಲಸ ಮುಗಿಸಿ ಮತ್ತೆ ಕರ್ಕೊಂಬರುವಾರ ಹೊತ್ತಾಕತ್ ನೋಡುವ.
ಆತು ಹೋಗಿ ಬಾ ಹಂಗಾರ.
ಹ್ಞೂ ಆತು, ನಿಲ್ಲ ಅದ ಅವ್ರ ಮನ್ಯಾಗ ಹೋಗು.
ಇಲ್ಲ ಕಮಲಕ್ಕ, ನಂದು ಕೆಲಸ ಐತಿ, ಸಂಜೆಕ ಬರ್ತೇನೆ ಅಂತ ನೀವು ಹೊಲ್ದಾಗಿದ್ದ ಬಂದ್ಮ್ಯಾಗ.
ಹ್ಞೂ ಆತು ಬಾ ಹಂಗಾರ.
ಹೋಬ್.
ಅವಸರ ಮಾಡ್ಬೇಡ, ಸಾವಕಾಶ ಹೊಡ್ಕೊಂಡು ನಡಿ ಚಕಡಿನ. ಮಳಿ ಅದಾಗೈತ್ ಪಾಯ್ ಪರೋಜ್ಜ ಅದು, ಸಾವಕಾಶ ನಡಿ.
ಇಲ್ಲ ಅಲ್ರಿ ಅಕ್ಕಾರ.
ಇವ ಹೊಲಕ್ಕಂಕ್ರ ಬಂದ್ವಿ. ಅವರು ಹೊಲ್ದಾಗ ಅದು ಹರಗಾಕತ್ತಾರ ನೋಡ್ತೀನಲ್ಲ. ಹೆಂಟಿ ಅದು ಆರಸ್ ಕಲ್ಲು ಅದು ಆರಸ್ ಅಂದ್ರೆ ಒಟ್ಟು ಆರಿಸಿ ದನಕ್ಕೆ ಅದಕ್ಕೆ ಒಟ್ಟು ಮೇವರ ಮಾಡಿದ್ರಾತು. ಮುಂಜಾನೆ ನೀಲಿದ ಒಯ್ರಿ ಅಂತ ಹೇಳಿದ್ದೆ, ಕಟ್ಟಿ ಮ್ಯಾಗ ಇಟ್ಟಿದ್ದೆ ತುಂಬಿ ಒಯ್ದಂಗೆ ಕಾಂತಾರ ಇದ್ದಿದ್ದಿಲ್ಲ ಅದು. ಈಗ ಬರೋ ಮುಂದೆ ಇದ್ರೆ ತೊಂಬಂದ್ರಾತ ಅಂತೇಳಿ ಮತ್ತೆ ಇನ್ನೊಮ್ಮೆ ಇರ್ಲಿ ಬಿಡ ಅಂತ ಮತ್ತೆ ಇದೊಂದು ಕೊಡ ತಂದೇನಿ. ಸಾಕಕ್ಕ ಸಂಚಾನ ಎರಡು ಕೊಡ ಸಾಕು.
ಹೋಬ್ ಹೋಬ್. ಎಷ್ಟೊತ್ತು ಮಾಡಿದ್ನೋ ಮಾರಾಯ ನಿಂಗಪ್ಪಾಜಿ, ಬರಲೇ ಇಲ್ಲ ನೋಡು. ಮ್ಯಾಗಿನ ಹೊಲಕ್ಕೆ ಹೋಗಿ ಅಂತ ಬಾರಪ್ಪ ಅಂತ ಹೇಳಿದ್ದೆ, ಎಷ್ಟೊತ್ತು ಮಾಡಿದ್ ನೋಡು. ಅಲ್ಲಿ ಬಂದಂಗೆ ಆತ ಕಮಲ.
ರೀ ನೀರು ಕುಡಿ ಬರ್ರಿ, ಆಮೇಲೆ ಮತ್ತೆ ಹರಗಿರಿ ಅಂತ.
ಹಾಂ ಬಂದೆ ಬಂದೆ ಕಮಲ. ಹೋಬ್. ನೀರು ತಂದು ಕೊಡು ಕಮಲ ಹೊಸ.
ಹ್ಞೂ ರೀ, ಕೊಟ್ಟೆ ಕೊಟ್ಟೆ.
ನಿಂಗಪ್ಪಜ್ಜಗ ಮ್ಯಾಗಿನ ಹೊಲಕ್ಕೆ ಹೋಗಾಕ ಹೇಳೇನಿ. ಇದನ್ನ ಅವಂಗ ಇದನ್ನ ಬುತ್ತಿ ತೊಗೊಂಬಂದಿದ್ರ ಕಟ್ ಕಳಿಸ್ಬಿಡು ಅಲ್ಲೇ, ಮತ್ತು ಊಟಕ್ಕೆ ಬರಕ್ಕೆ ಹೊಳ್ಳಿ ಹೊತ್ತಾಕತ್ತ ಅವ್ನ ಪಾಪ ಅದಕ್ಕೆ.
ಹೌದನ್ರಿ, ತಂದೇನು ಬಿಡ್ರಿ ಹಂಗಾರ, ಕೊಟ್ಟು ಬಿಡ್ಲಿ ಹಂಗಾರ ಹಂಗ ಅಜ್ಜನ್ ತಂದಿದ್ದ ಅಡ್ಗಿನ.
ಹ್ಞೂ ಕೊಟ್ಬಿಡು, ಮತ್ತು ಅಲ್ಲಿ ಹರಗಾಕ ಹೇಳೇನ ನಾನು. ಅದ್ರ ಸಂಬಂಧ ಮತ್ತು ದೊಡ್ಡಪ್ಪರು ಇವತ್ತಿನ ಎತ್ತು ಹೊಲಕ್ಕೆ ಹರಗಾಕ ಒಯ್ದಿದ್ದಿಲ್ಲ ಅಂತ ಅವ್ರಿಗೆ ಮತ್ತು ಅವರು ಎತ್ತಿಸ್ಕೊಂಬಂದೇವು ನಾವು. ಅದಕ್ಕೆ ನಮ್ಮ ಮತ್ತು ಇಲ್ಲೇ ಅಲ್ಲಿ ಆ ಹೊಲಕ್ಕೆ ಅವರು ಅಂತಂದು ಹೇಳಿ ಇಸ್ಕೊಂಬಂದೇವಿ. ಮತ್ತು ಕಟ್ ಕಳಿಸ್ಬಿಡು ಬುತ್ತಿನ.
ಹ್ಞೂ ರೀ ತಂದೆ, ನಾಳೆ ರೊಟ್ಟ್ಯಾಗ ಅದಿಟ್ಟು ಇದನ್ನ ಮಾಡ್ಕೊಡ್ತೇನೆ. ನೀರು ತೋರಿ ನೀವು.
ಅವಂಗ ಅಜ್ಜಗ ಎಟ್ಟು ಬೇಕಾಟ ತೆಗೆದು ಕೊಟ್ಟು ಬರ್ತೇನೆ ತಡಿ ಬುತ್ತಿನ. ಮತ್ತೇನು ಇವನ್ನ ಇದನ್ನ ಅರಿಬಿ ಒಂದು ಬುತ್ತಿ ಅರ್ಬಿ ತಂದೇನೆ, ಅದ್ರಾಗ ಕಟ್ಟಿ ಕೊಟ್ಟು ಬರ್ಲ್ಯಾ ಅಡ್ಗಿನ?
ಹ್ಞೂ ಹ್ಞೂ ಆತ, ಕೊಟ್ಟು ಬಾ.
ಆದ್ಲಾರ ಅಂದಿದ್ರೆ ನಾ ಬೇರೆ ಕಟ್ಕೊಂಡ್ ಬಂದ್ಬಿಡ್ತಿದ್ದೆ ಪಾಪ ಅವಂಗ.
ನಂಗೆ ಹೇಳಕ್ಕೆ ಲಕ್ಷ್ಯ ಆಗಲಿಲ್ಲ. ಕೊಟ್ಟು ಬಾ ಹಂಗಾರ. ಬುತ್ತಿ ಅರ್ಬ್ಯಾಗ ಚಂದಾಗ ಕಟ್ಟು, ಮತ್ತು ಪಲ್ಯ ಅದು ರಸ ಅದು ಸೋರ್ಲಂಗ ಚಂದಾಗ ಕಟ್ಟಿ ಕೊಡು.
ಹ್ಞೂ ರೀ.
ಹೋಬ್.
ರೀ, ಕೊಟ್ಟು ಬಂದೆ ನೋಡು ಬುತ್ತಿನ.
ಹ್ಞೂ ಕಮಲ, ಆತ.
ಅವ್ನ ಹಿಂದಿಂದ ಕಲ್ಲದ ಆರ್ಸ್ಕೊಂತ ಬರ್ಲೆ ನಾನು?
ಹ್ಞೂ, ಆರ್ಸ್ಕೊಂತ ಬಾ ಹಂಗಾರ.
ರೀ, ಹೋಗೋ ಮುಂದೆ ಇದನ್ನ ಹಸೇದ ಮೇವು ಒಯ್ಬೇಕು ಕೊಟ್ಟು ಆಕಳಕ್ಕ ಇದಕ್ಕೆ ಬೇಕು, ಮತ್ತೆ ಯಾಕ ಮೇಯಾಕ ಬಿಟ್ಟಿಲ್ಲ ನಾವು ಈಗ ಮಳೆಗಾಲ ಸಂಬಂಧ. ಮತ್ತು ಹೋಗೋ ಮುಂದೆ ಒಯ್ಯನ ಅಂತ್ರಿ.
ಏ ಮುಂಜಾನೆ ದೌಡ್ ಬಂದಿದ್ದೆ ಅದಕ್ಕವ ಕಮಲ, ಎಲ್ಲ ಇದನ್ನ ಹುಲ್ಲು ಅದು ಮತ್ತು ಇವನ್ ಕುಡ್ಗೋಲದು ತಂದಿದ್ನೆ, ಎಲ್ಲ ಕೊರದಿಟ್ಟೇನಿ. ಹೋಗೋ ಮುಂದೆ ಚಕ್ಡಿಗೆ ಹಾಕೊಂಡು ಹೋಗೋದಷ್ಟ ಆಳ.
ಏ, ಹೌದನ್ರಿ. ಬಂದಾಗ ನಾನು ಒಟ್ಟು ಸಾಯ ಹಾಕಿದ್ದಿಲ್ಲ, ನಾನು ಇದನ್ನ ತಂದಿದ್ದೆ ಕುಡ್ಗೋಲದು. ಇಬ್ರು ಬಡ ಬಡ ಕೊರದು ಒಯ್ಯಾಕ ಬರ್ತಿತ್ತು. ಹಿಂಗೆ ದನ್ಕೊಂತೀರಿ, ಅದಕ್ಕೆ ತ್ರಾಸ ಆಕತ್ತದ, ಕೈ ನೋವು ಕಾಲು ನೋವು ಅಂತೇಳಿ.
ಏ ಹಂಗೆ ಮತ್ತೆ ಕೆಲಸ ಅಂದ್ರೆ ಕೈ ಕಾಲು ನುಸ್ತಾವಂತ ಕುಂದ್ರಕ್ಕಾಕತನ?
ಏ, ಮಾಡುವರಿಲ್ಲ ಅಂತಂದ್ರೆ ಮಾಡ್ಬೇಕು, ಮಾಡುವರಿದ್ದ ನೀವು ಹಿಂಗೆ ಮಾಡ್ತೀರಿ ನೋಡು.
ಆ ಮಂತ್ ನಿಮ್ಮದು ಮನ್ಯಾಗ ಭಾರಿ ಅದು ಇರ್ತೈತಿ ಕೆಲಸ ಅದು, ಮತ್ತೆಲ್ಲ ನಿಮ್ಮ ಎಲ್ಲ ಮಾಡಕ್ಕೆ ಬಿಡಕ್ಕಾಗತ್ತನ? ಹೋಬ್ ಹೋಬ್.
ರೀ, ಎಲ್ಲಿ ಅಡಿಗೆ ತಂದೆ ನೋಡಿ, ಹಾಕೋತಿದ್ರ ಹಾಕೋರಿ.
ಏ ಬೇಡ, ಉಂಡು ಮಧ್ಯಾಹ್ನ ಹಾಕೊಳ್ಳೋಣ ತಗೋ.
ಹ್ಞೂ ರೀ. ಆಧಾರ್ ಕಾರ್ಡಿಂದ ಏನೋ ತಿದ್ದುಪಡಿ ಇಸ್ಬೇಕು, ಏನೋ ತಿದ್ದುಪಡಿ ಬಂದತಿ ಅಂತಂದ್ರಿ, ಮತ್ತೆ ಯಾವಾಗ ಅದು ಹೋಗಿ ಮತ್ತೆ ನಾವು ಬರ್ಬೇಕನ?
ಹ್ಞೂ, ಮತ್ತೆ ನೀವು ಬರ್ಬೇಕು. ನಿಮ್ದು ಇದನ್ನ ಮತ್ತೆ ಹೆಬ್ಬಾಟ ತೊಗೊಂಡು ಹೊಳ್ಳಿ ನಿಮ್ಮ ಫೋಟೋ ತಗೊಂಡು ಹೊಳ್ಳಿ ಅದನ್ನು ತಿದ್ದುಪಡಿ ಮಾಡಿ ಕೊಡ್ತಾರೆ ಅವ್ರು.
ಏ, ಒಂದಿನ ಹೋಗತ್ ಬಿಡ ಇನ್ನು.
ಏ ಪಾಳೆ ಜಗ್ಗಿರ್ತೈತಿ, ಮುಂಜಾನೆ ದೌಡ ಹೋಗ್ಬೇಕು. 7 ಅಂದ್ರೆ ಮನೆ ಬಿಟ್ರೆ ಅದು ಅವ್ರು ಇನ್ನೂ ಕದ ತಕ್ಕಿನ ಮುಂಚೆಗೆ ಹೋಗಿ ಕುಂತ್ರೆ ದೌಡ್ ಪಾಳೆ ಹತ್ತೈತೆ ನಮ್ದಿಲ್ಲ ತಂದ್ರೆ ಲೇಟಾಗಿ ಹೋದ್ವಿ ಮತ್ತೆ ನಾಳೆ ಬರ್ರಿ ನಾಳೆ ಬರ್ರಿ ಅಂತ ನಿಂದಿರ್ತಾರೆ ಅವ್ರು.
ಒಂದಿನ ಹೋಗತ್ ಬಿಡ ಹಂಗಾರ. ಎಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲೇ ಕುಂತ ಬಿಡ್ ಬಿಡ್ ಬುತ್ತಿ ಕಟ್ಕೊಂಡು ಹೋಗಿ.
ಏ ನೋಡಿ ಅಂತ ಬಾನಿ, ಅಲ್ಲಿ ನಮ್ಮದು ತಿದ್ದುಪಡಿ ಮಾಡ್ಸಕ್ಕೆ ಹೋಗಿದ್ದಿಲ್ಲ ನಾನು ಶರಣು. ಒಗ್ಗವನು ಎಲ್ಲರ ಇಲ್ಲಿಗೇನು ಅಲ್ಲಿಗೇನು ಪಾಳೆ ಲೇಟಾಗಿ ಬರಬಾರ್ದಪ್ಪ ಯಪ್ಪ ಅನಿಸ್ತಾವತ್ತು. ಹರಗುದಂಕರ ಮುಗೀತಾ, ಇವತ್ತೊಂದು ದಿನದ ಕೆಲಸ ಇತ್ತಿದ್ದು ಮುಗೀತು. ನಾಳಿದ ನೀವು ಶೇಂಗಾ ಹೊಡೀರಿ, ಬಡ ಬಡ ಬಿತ್ತಿಗೆ ಮಾಡ್ಬಿಡೋಣಂತ. ಈಗ ಒಂದಿಟ್ಟು ಹೊರಗೆ ಕೊಟ್ಟತಿ ಮಳಿ.
ಹ್ಞೂ ರೀ. ಮತ್ತು ಪಾಪ ಅವ್ರಿಗೆ ಹೇಳೇ ಕಂಡಪಟ್ಟಿ ದಿನ ಆತು, ಒಂದು ವಾರ ಅಂತ ಹೇಳಿ ಬಂದು ನಾವು ಮಳೆಗಾಲ ಸಂಬಂಧ ತಡಿ ಬಾ ತಡಿ ಬಾ ಅಂತಂದ್ವಿ. ಹಂಗಾರೆ ಸಂಜೆ ಮಾಡಿ ಹೋಗಿ ನಾಳೆ ಬರ್ರಿ ಅಂತ ಹೇಳ್ಬಿಡ್ತೇನೆ ತೋರಿ ಹಂಗಾರೆ ಶೇಂಗಾ ಹೊಡ್ಯಾಕ.
ಹ್ಞೂ ಹ್ಞೂ ಅಷ್ಟು ಮಾಡು, ಮತ್ತು ಬೇರೆದವ್ರು ಹೇಳಿಸ್ಕೋಬಾರ್ದು, ಮತ್ತು ಹೇಳೇ ಬಂದ್ಬಿಡು.
ಇಲ್ಲ ಹೇಳ್ರಿ, ಹೇಳಿ ಬಂದ್ರೆ ಹಂಗೇನು ಹೋಗೋದಿಲ್ಲ ಅವ್ರು. ಹೇಳಿ ಬರ್ತೇನೆ ನಾಳೆ ರೀ. ಇದೇ ಅಣ್ಣ ಫೋನ್ ಹಚ್ಚಿದ್ದ ನಿನ್ನ ವೈನಿ ಅದು, ಮತ್ತು ಊರಿಗೆ ಬಾ ಅನ್ನಕತ್ತಾರ ಅವ್ರು. ಮತ್ತು 4 ದಿನ ಜೀವನ ನಡ್ಸಕತ್ತೈತಿ, ಬಂದು ಹೋಗನಕತ್ತಾರ. ಮತ್ತು ಏನು ಮಾಡಲಿ ರೀ?
ಈಗೆಲ್ಲಕತಿ ಹೊಲದ ಸುಗ್ಗಿ ಚಲೋ ಅದವಲ್ಲ ಕಮಲ, ಇನ್ನೆಲ್ಲಕತಿ ಹೋಗುದು?
ನಾನು ಅದನ್ನ ಹೇಳಿದೆ, ನಮ್ಮದು ಶೇಂಗಾ ಬಿತ್ತದ ಅನ್ನತ್ತಾರ ಅವ್ರು, ಶೇಂಗಾದ ಹೊಡ್ಯಾಕತ್ತೀವಿ, ಇನ್ನೂ ಚಲೋ ಮಾಡಿಲ್ಲ, ಒಡಿದು ಅದು ಮಾಡ್ಬೇಕಂತಂದ್ರೆ ಯಾವ ಬರ್ತೇನೆ ನೋಡಂತಂದು ಬೈದಿಟ್ಟ ನಾವು ಅನ್ಸಿಟ್ಟಾದ. ಮತ್ತೇನು ಹೇಳಪ್ಪ ಯಪ್ಪ ನಾನು.
ಶೇಂಗಾ ಹೊಡಿದು ಮುಗಿದ್ಮ್ಯಾಗ ನಾವು ಶೇಂಗಾ ಅದು ಬಿತ್ತೀವಿ. ಮತ್ತು 2 ದಿನ ಲಕ್ಷ್ಮೀನ ಅಪ್ಪನ ಕರ್ಕೊಂಡು ನೀವು ಹೋಗ್ಬರಿ ಅಂತ ತಗೋ, ನನಗಂಕರ ಬರೋಕ್ಕಾಗೋದಿಲ್ಲ. ಮತ್ತು ಹೊಲದ ಸುಗ್ಗಿ ಚಲೋ ಆದವು, ಮೊನ್ನೆ ಹೋಗಿ ಬರ್ಬೇಕಂದ್ವಿ, ಮತ್ತು ನೀನು ತಡಿ ನೀಲ ಬರಲಿ ತಡ್ರಿ ಅಂತಂದು ಮತ್ತು ಅದಕ್ಕೆ ಸುಮ್ಮನೆ ಆದ್ ನಾನು.
ಅಯ್ಯ, ಮತ್ತು ಆಕಿನೂ ಊರಿಗೆ ಹೋಗ್ಯಾಳ, ಮತ್ತು ಅತ್ತೆಯರಿಗೆ ನೀಕ್ಬೇಕಲ್ಲ. ಮತ್ತು ನಾನು ಊರಿಗೆ ಹೋದ್ರೆ ಪಾಪ ಅವ್ರಿಗೆ ಒಳಗೆ ಹೊರಗೆ ದನ ಚಾಕ್ರಿ ದನ ಹಿಂಡೋದಿರ್ತೈತಿ, ಡೈರೆಕ್ಟ್ ಆಗೋದು ಇರ್ತೈತಿ, ಹಾಲು ಅದು ಇದು ಕೆಲಸ ಅವ್ರ ಮ್ಯಾಗ ಬಿಡಾಕತ್ತನ.
ಹೌದು, ಮತ್ತು ಅವಾಗೂ ನಿಗಂಗಿಲ್ಲ. ಕಮಲ, ಒಂದು ರೊಟ್ಟಿ ಹಚ್ಕೊಡು, ಹೊಟ್ಟೆ ಹಸುವಾಗೈತಿ.
ಹ್ಞೂ ರೀ, ಊಟದ ಹೊತ್ತಾಗೈತಿ, ನಾವು ಮನೆ ಬಿಡೋದ 12:30 ಆಗಿತ್ತು. ಆತ್ ತಡ್ರಿ, ಹಚ್ಕೊಡ್ತೇನೆ, ಉಂಡ ಬಿಡ್ರಿ.
ಹಚ್ಕೊಡು, ಯಾಕೆ ಹೊಟ್ಟೆ ಹಸಂಗಾಗೈತಿ ನೋಡು.
ರೀ ಮುಂಜಾನೆ ರೊಟ್ಟಿನೂ ಮಾಡೈತಿ, ಉಪ್ಪಿಟ್ಟನು ಮಾಡೈತಿ. ಹಾಂ, ಉಪ್ಪಿಟ್ಟು ತಿನ್ರಿ, ಮ್ಯಾಗ ಎರಡು ರೊಟ್ಟಿ ತಿಂದು ಹೊಟ್ಟೆ ಹಿತ ಆಕತ್ತಂತಂದ್ರೆ ಒಲ್ಲೆ ಒಲ್ಲೆ ಅಂತ ಹಂಗೆ ಬಂದ್ರಿ. ಮತ್ತು ಗಾಳ್ಯಾಗ ಕೆಲಸ ಮಾಡೋದು, ಹೊಲದಾಗ ಕೆಲಸ ಜಾಸ್ತಿ ಆಕತಿ, ಮತ್ತು ಹಂಗೆ ಆಕತ್ರ ಕೆಲಸ ಮಾಡೋದು ಹೊಟ್ಟೆಗೆ ಊಟ ಇಲ್ದ. ತಗೋರಿ.
ಚುನ್ಕು ದೋಡಿ ಮಾಡಿದ್ರೇನ?
ಏ ಇಲ್ರಿ, ಈ ಮುದುಕಮ್ಮಾರ ಮನ್ಯಾಗ ಮೊನ್ನೆ ನೀಲ ಬುತ್ತಿ ತೊಗೊಂಬಂದಿದ್ದಲ್ಲ, ತಾಟಿ ಕೊಟ್ಟು ಬಂದಿದ್ವಿ, ಕೊಡ್ಲಿಲ್ಲ ಅವ್ರು. ಏನಾರ ಮಾಡ್ಕೊಡ್ತೇನೆ ಅಂತ ಹೇಳಿ ಅಕ್ಕಿ ಸೊಸಿ ಇವತ್ತು ಊರಿಗೆ ಹೋದ್ಲಂತ, ಅಮ್ಮನ ಸೊಸಿ. ಮತ್ತು ಅವರು ಬುತ್ತಿ ರೊಟ್ಟಿನ ಇದನ್ನ ಕೊಟ್ಟು ಕಳ್ಸಿದ್ರಂತ ತವ್ರ ಮನೆಗೆ. ಹಂಗಾಗಿ ಭಾಳ ಹಚ್ಚಿ ಕಳ್ಸಿದ್ಲ ಪಲ್ಯ ಅಮ್ಮ. ಹಾಗಾಗಿ ನಮ್ಮದು ಕಾಳು ಪಲ್ಯ ಒಂದೇ ಥರ ಮಾಡಿದ್ಲಂತ ಅಮ್ಮ, ಬದ್ನಿಕಾಯಿ ಜುಣಕ. ಮತ್ತು ಅದಕ್ಕೆ ನಮ್ದು ಎರಡು ಥರ ಚಟ್ನಿ, ಮತ್ತು ಅವ್ರದ್ದು ಒಟ್ಟು ಜುಣಕ ನೀವು ಜೀವದಿರಲ್ಲ ಅದಕ್ಕೆ ಕೊಟ್ಟ ಬದ್ನಿಕಾಯಿ ಪಲ್ಯದ ತೊಗೊಂಬಂದೆ. ಸೆಕೆಂಡ್ ರೊಟ್ಟಿ ನಾವು ಮಾಡಿದ್ದು, ಚಪಾತಿನೂ ಇದ್ದವು, ರೊಟ್ಟಿನೂ ಇದ್ದವು, ಹಾಗಾಗಿ ತೊಗೊಂಬಂದಿರಿ.
ಹೌದನ? ಇನ್ನೂ ಉಂಡು ಬಿಡು.
ಹ್ಞೂ ರೀ. ರೀ, ಪೋಸ್ಟಿಗೆ ತಿಂಗಳ ಒಂದು 200 ರೂಪಾಯಿ ಮತ್ತು ಕಟ್ಟುವಂಗೆ ಬಂದತಂತ ಪೋಸ್ಟ್ನ್ಯಾಗ, ಮತ್ತು ಕಟ್ಬೇಕ್ರಿ ಮುಂದೆ. ಮತ್ತು ಮಕ್ಕಳ ಲಗ್ನಕ್ಕೆ ಸಾಲಿ ಖರ್ಚಿಗೆ ಅದು ಬೇಕಾಕತಿ. ಮತ್ತು ಹಂಗೆ ದುಡಿದು ಖರ್ಚು ಮಾಡೋದು ಅಂದ್ರೆ ಇದಾಗಂಗಿಲ್ಲ ರೀ. ಮತ್ತು ಎಲ್ಲಾರ ಒಂದು 200 ರೂಪಾಯಿ ತುಂಬುವಂಗೆ ಮತ್ತು ಕೇಳ್ರಿ ಎಲ್ಲಾರ. ಮತ್ತು ಪೋಸ್ಟ್ನ್ಯಾಗ ಐತಂತ ಗಿರ್ಜವ್ವ ತುಂಬಾಕತ್ತಾಳ್ರಿ ತಿಂಗಳ.
ನಾನು ತುಂಬೇಕಂತೆ, ನೀವೇನ್ರ ಖರ್ಚು ಬಂದ ಬಿಡ್ತಾವು. ಹೋದ ವರ್ಷ ಟ್ಯಾಕ್ಟ್ರ್ ತೊಗೊಂಡಿದ್ದು ಲೋನ್ ಇದ್ದವು, ಹಂಗೆ ಅವು ಇವು ಲೋನ್ ಕಟ್ಟೋದು, ಹೊಲದ ಮ್ಯಾಗಿನ ಸಾಲ ಅವು ಇದ್ದವು, ಹಂಗೆ ಹರಿದಾತು ಸಾಲ ಅಷ್ಟು. ನೋಡೋಣ ತಡಿ, ಹಂಗಾರೆ ತುಂಬು ನಾಳೆ. ಮತ್ತು ಲಕ್ಷ್ಮೀದು ಹಂಗೆ ಮತ್ತು ಇನ್ನೇನು ಒಂದು 4 ವರ್ಷ ಬೇಡ, 5 ವರ್ಷ. ಮತ್ತು ಆಕಿದ ಲಗ್ನ ಖರ್ಚು, ಮತ್ತು ಅಪ್ಪಂದು ಈಗ ಕಾಲೇಜಿಂದ ಪಾಪ ಅವ ಎಲ್ಲ ಸ್ಕಾಲರ್ಶಿಪ್ಪಿನ ಮ್ಯಾಗ ಮಾಡ್ಕೊತ ಹೊಂಟಾನ. ಈಗ ಹೆಂಗೂ ಮತ್ತು ಅವಂದು ನೌಕರಿ ಆಗೋದ್ರಾಗ ಐತೆ. ನೋಡೋಣ ತಡಿ, ಮತ್ತು ಕಟ್ಟೋದಾದ್ರೆ ಕಟ್ಟಬೇಕಾ, ಮತ್ತು ಮತ್ತು ರೊಕ್ಕ ಉಳಿತಾಯ ಆಗೋದಾರ ಹೆಂಗೆ, ಹೌದಿಲ್ಲ?
ಹ್ಞೂ ರೀ, ಅದ್ರ ಸಂಬಂಧ ನನಗೂ ಯೋಚನೆ ಆಗ್ಬಿಟ್ಟೈತೆ ನೋಡಿ, ಏನು ಮಾಡ್ಬೇಕಂತೇಳಿ.
ಇಲ್ಲ, ಈ ತಿಂಗಳದಿಂದ ತುಂಬುನಂತ. ಮತ್ತು ಏನೈತೆ ನೋಡೋದು, ಗಿರ್ಜಾಕರ್ನ ಕರ್ಕೊಂಡು ಹೋಗಿ ಬಾ ಹಂಗಾರೆ ಪೋಸ್ಟಿಗೆ, ಎಷ್ಟು ತುಂಬ್ತಿ ನೋಡು, ಕೇಳ್ಕೊಂಬಾ, ತಿಂಗಳ ಕಟ್ಟಾಕ ಬರ್ತೈತಿ.
ಹ್ಞೂ ರೀ, ಅಷ್ಟು ರೊಕ್ಕ ಉಳಿತಾಯ ಮಾಡಿದ್ರು ಈಗಿನ ದಿನಮಾನಕ್ಕೆ ಕಡಿಮೆನ ರೀ. ಏನಾರ ಒಂದು ದವಾಖಾನೆ ಖರ್ಚು ಅಂತ ಬರ್ತಾವು, ಈಗ ಸಾಲಿ ಖರ್ಚು ಅಂತ ಬರ್ತಾವು, ಏನಾರ ಈಗ ಯಾರ್ದಾರ ಕಾರ್ಯ ಕಟ್ನ ಆದ್ರೆ ಅವ್ರಿಗೆ ಏನಾರ ಆಯರ್ ಮಾಡೋದು ಬರ್ತೈತಿ. ಮತ್ತು ಹಿಂಗೆ ಏನಾರ ಊರಿಗೆ ಹೊಂಟ್ರೆ ಬುತ್ತಿ ಪಲ್ಯದ ಹಂಗೆ ಎಲ್ಲ ಸಂತಿ ಪ್ಯಾಟಿ ಇರ್ತಾವಲ್ರಿ, ಹೌದಿಲ್ಲ?
ಅದು ಕರೆನ, ಹಂಗೆ ಖರ್ಚಿಲ್ಲ ಅಂತೇಳಿ ನಾವು ಏನು ವರ್ಷಕ್ಕೆ ಒಂದು ಜೊತೆ ಹಬ್ಬಕ್ಕೆ ಅರ್ಬಿ ತೊಗೊತೇವಿ, ಆದರೂ ಹೆಂಗೆ ರೊಕ್ಕ ಖರ್ಚು ಆಗೇ ಬಿಡ್ತಾವೆ. ಮತ್ತು ಅದು ಇದು ಸಣ್ಣ ಪುಟ್ಟ ಮತ್ತು ಇರ್ತಾವ ಖರ್ಚು.
ಹ್ಞೂ ರೀ, ನಾನು ಅದಕ್ಕೆ ಯಾವ ಥರ ಒಂದು ರೂಪದಾಗ ಉಳಿತಾಯ ಮಾಡಿದ್ರೆ, ಈಗ ಹನಿ ಹನಿ ಕುಡ್ಸಿದ್ರೆ ಹಳ್ಳಂತ, ಹಂಗೆ ನಮಗೆ ಏನು ಒಮ್ಮೆ ಸಮುದ್ರಕ್ಕೆ ಅಂಕರ್ ಧುಮುಕಾಕಂಗಿಲ್ಲ, ಹನಿ ಹನಿ ಕುಡಿಸ್ಕೊಂತ ಹೋದ್ರೆ ಮುಂದೆ ಅದಕ್ಕೆ ಸಹಾಯ ಆಕತಿ ಅನ್ನೋ ಸಂಬಂಧ ಅಷ್ಟೇ ನಾನು ಹೇಳಿದ್ನೆ.
ನೀ ಹೇಳೋದು ಕರೆನೇ ಐತೆ ಬಿಡು, ಅದು ತುಂಬುನಂತು ಈ ತಿಂಗಳಿಂದ ಒಂದು 200 ರೂಪಾಯಿ ನಮಗೆ ಮತ್ತೆ ತೀರ ಹೆಚ್ಚಿಗೆ 500 1000 ಆಗೋದಿಲ್ಲ, 200 ರೂಪಾಯಿ ತುಂಬ್ಕೊತ ಹೋಗುಣಂತ.
ಹ್ಞೂ ರೀ, ನೀವು ಎಲ್ಲಿ ಬೈತೀರಣ ಅಂತ ಮಾಡಿದ್ನಿ ರೀ, ನಾ ಹೆದರಿ ಹೆದರಿ ಅದಕ್ಕೆ ಹೇಳಿದೆ.
ಅಲ್ಲ, ಅದ್ರಾಗ ಹೆದ್ರೋದು ಏನೈತಿ? ಈಗ ನಾವು ಏನಾರು ಉಳಿತಾಯ ಮಾಡಲಿಲ್ಲ ಅಂದ್ರೆ ಮತ್ತು ನೀವು ಹೆಂಡತಿಗಳಾದ್ರೆ ನಮಗೆ ಹಿಂಗಲ್ರಿ ಹಿಂಗಂತಂದು ತಿಳುವಳಿಕೆ ಹೇಳೋದಾಗಲ್ಲ, ನಮಗೂ ಇದಾಗೋದು. ನಾವು ಹಂಗೆ ದುಡಿದು ತಿನ್ನೋದು ಹೊಲ್ದಾಗ ಹಂಗೆ ಹರಗುದು ಆದ ಇದು ಹೊಲದ ಕೆಲಸ ಅಂತಂದು ಇದೇ ಗದ್ಲಕ್ಕೆ ಬಿದ್ರೆ ಮತ್ತು ರೊಕ್ಕ ಉಳಿತಾಯ ಮಾಡೋದು ಈಗ ನಿಮ್ಮ ಕೈಯಾಗ ಇರ್ತೈತಲ್ಲ, ಹೆಣ್ಮಕ್ಳ ಕೈಯಾಗ.
ಹಾಂ ಹ್ಞೂ ರೀ. ಎಲ್ಲರಿಗೂ ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ? ಹೊಲಕ್ಕೆ ಅದು ಹರಗುದೈತೆ ಬಂದಿದ್ದು ನೋಡ್ರಿ, ನಾನು ಬುತ್ತಿ ಅದು ತೊಗೊಂಡು ಮನೆಯವರು ಬಂದಿದ್ವಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಈಗ ಒಂದು ಸಣ್ಣದಾಗಿ ಈಗ ಉಳಿತಾಯದ ಬಗ್ಗೆ ಮಾತಾಡಕತ್ತಿದ್ವಿ ರೀ. ಹೌದ್ರಿ, ಈಗ ನಾವು ಉಳಿತಾಯ ಮಾಡ್ಕೊತ ಹೋದ್ರೆ ಅದು ಮುಂದೆ ಹೆಂಗೆ ನಮಗೆ ಸಹಾಯ ಆಕತಿ ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ಎಲ್ಲರೂ ಆದಷ್ಟು ಹಣವನ್ನು ಉಳಿತಾಯ ಮಾಡಿರಿ. ಒಂದು ರೂಪಾಯಿನ ಇರುವಂತಕ್ರಿ ಕೂಡಕೊಂತ ಹೋಗ್ರಿ, ಎಷ್ಟು ನಮಗೆ ಸಹಾಯ ಆಕತ್ರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ ರೀ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನಿಮ್ಮ ಸಪೋರ್ಟು ಸಹಕಾರ ನಮ್ಮ ಮುಖ್ಯ ರೀ. ದಯವಿಟ್ಟು ನಮ್ಮ ಕತೆಗಳಿಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗ್ರಿ. ನಮ್ಮದು ಒಂದು ಯೂಟ್ಯೂಬ್ ಕುಟುಂಬವನ್ನು ಬೆಳೆಸ್ರಿ. ನಮ್ಮ ಯೂಟ್ಯೂಬ್ ಕುಟುಂಬವನ್ನು ದೊಡ್ಡದಾಗಿ ಮಾಡುವಂಥದ್ದು ನಿಮ್ಮ ಕೈಯೊಳಗೆ ಇರ್ತೈತಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿ ಸಹಕಾರ ಕೊಡ್ರಿ ನಮಗೆ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.